ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇದು ಬಂದು ಮಂಗಳವಾರ ಮತ್ತು ಬುಧವಾರ ನಾನು ಶೂಟ್ ಮಾಡ್ಕೊಂಡಿರುವಂಥ ವ್ಲಾಗನ್ನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ನಿನ್ನೆ ವ್ಲಾಗ್ನಾಗ ನಾನು ಹಬ್ಬದ್ದು, ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಮತ್ತು ತಯಾರಿ ಈ ವರ್ಷ ಯಾವ ರೀತಿ ಮಾಡ್ಕೊಳಕತ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ. ಇದು ನೆಕ್ಸ್ಟ್ ಡೇ ನಾನು 2 ಡೇಸ್ದು ವ್ಲಾಗನ್ನು ಒಂದು ದಿನ ಹಾಕಕತ್ತೀನಿ. ಯಾಕಂದ್ರೆ ಭಾಳಷ್ಟು ಸಾಂಗ್ಗಳು ಬರೋದ್ರಿಂದ ಕಾಪಿರೈಟ್ ಬರ್ತೈತಿ. ಜಸ್ಟ್ ಮಂಗಳವಾರ ಬುಧವಾರ ಏನೆಲ್ಲ ನಡೀತು ನಮ್ಮ ಕ್ಲಾಸ್ನೊಳಗೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶೇರ್ ಮಾಡ್ಕೊಳಕತ್ತೀನಿ. ನಮ್ಮದು ಫಸ್ಟ್ ಸ್ಟೆಪ್ ಫಿಟ್ನೆಸ್ ಗ್ರೂಪ್ ಏನೈತಲ್ಲ, ಅವರೆಲ್ಲ ಒಂದು ನಾವು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡೋಣ ಅಂತ ರೆಡಿ ಮಾಡಿದ್ವಿ, ಪ್ರಾಕ್ಟೀಸ್ ಮಾಡಿಕೊಂಡು ಅದ್ರದ್ದು ಶೂಟ್ ಐತಿ. ಸೊ ಹೀಗಾಗಿ ಅಲ್ಲಿಗೆ ನಾವು ಹೊರಟಿವಿ ಎಲ್ಲರೂ ರೆಡಿಯಾಗಿ. ಸುಮಾರು 9:30 ಆಗಿತ್ತು. काय?
चाफेकर गार्डन माहितीये?
नाही.
आता ती सारिकाच राहिली आहे फक्त, तिला कुणाच्या तर गाडीवर घेतलं असतं.
हा, तुमचं. बिझी येते बघा तिचा फोन.
नाही नाही, खाली उतरत होती म्हणली ती गेटवर.
हा, मग येईल.
ठीक है, मैं लेके आती हूँ उनको.
तुला माहिती गार्डन? हे गार्डन असेल, हे बघ मधलं. मागे गाड्या हे काय मध्ये गार्डन आहे ते बघ.
बस झालं.
नॅचरल आहे, नॅचरल. आता तू मन बरं, घरात लिकेज करून देते, येईल का असं? बघ, नॅचरली लिकेज एवढे छान आहे,
कुठे दिसणार नाही.
ಇನ್ನು ಮಂಗಳವಾರ ನಾವು 9:30 ಅಷ್ಟೊತ್ತಿಗೆ ಕ್ಲಾಸಿಗೆ ಹೋಗಿ ಅಲ್ಲಿಂದ ನಾವೆಲ್ಲರೂ ಸೇರಿಕೊಂಡು ಹೊರಡೋಷ್ಟೊತ್ತಿಗೆ ಅಂದರೆ ಸುಮಾರು 10 ಗಂಟೆ ಆಗಾಕ ಬಂದಿತ್ತು ನೋಡಿರಿ. ಹೆಣ್ಮಕ್ಳು ರೆಡಿ ಆಗೋದಂದ್ರೆ ಗೊತ್ತಲ್ಲ, ಸ್ವಲ್ಪ ಟೈಮ್ ತೊಗೋತೈತಿ. ಇನ್ನು ಇವರೆಲ್ಲ ನಾವೆಲ್ಲ ಡಾನ್ಸ್ ಮಾಡಕತ್ತೀವಲ್ಲ, ಅವರೆಲ್ಲ ಫಸ್ಟ್ ಸ್ಟೆಪ್ದು ಫಿಟ್ನೆಸ್ ಗ್ರೂಪ್ದು ಹೆಣ್ಮಕ್ಳು. ಮತ್ತು ಒಂದು ಸ್ವಲ್ಪ ಜನಕ್ಕೆ ಆಗಿರಲಿಲ್ಲ ಇನ್ನೂ ಬರೋಕೆ ಅದು. ಸೊ ನಾವು ಇಷ್ಟು ಜನ ನಾವು ಪ್ರಾಕ್ಟೀಸ್ ಮಾಡಿದ್ವಿ. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ನಾನು ಒಂದು 3 ದಿನ ಅಷ್ಟೇ ಏನೋ ಪ್ರಾಕ್ಟೀಸ್ ಮಾಡೇನಿ. ಸೊ ಸ್ವಲ್ಪ ನನಗೆ ಡ್ಯಾನ್ಸ್ ಸ್ಟೆಪ್ ಎಲ್ಲ ಬರ್ತಿದ್ವು. ಸೊ ಹೀಗಾಗಿ ನಾನು ಜಾಸ್ತಿ ಏನು ಪ್ರಾಕ್ಟೀಸಿಗೆ ಅಂತ ಹೋಗಿರಲಿಲ್ಲ. ಇನ್ನು ಅವರು ಜುಂಬಾ ಕ್ಲಾಸ್ನವರು ಸುಮಾರು ಒಂದು 8 ದಿನದಿಂದ ಪ್ರಾಕ್ಟೀಸ್ ಮಾಡಿದ್ರು. ನಾನು 3 ದಿನದೊಳಗೆ ನಾನು ಒಂದು ಸ್ವಲ್ಪ ಜಾಸ್ತಿ ಟೈಮು ತೊಗೊಂಡು ಮತ್ತು ವಿಡಿಯೋ ಕ್ಲಿಪ್ಸ್ ಎಲ್ಲ ಮನೆಗೆ ತೊಗೊಂಬಂದು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಇನ್ನು ಉಳಿದವರೆಲ್ಲ ಸುಮಾರು ಒಂದು 8 ದಿನದಿಂದ ಈ ಶೂಟ್ ಮಾಡೋಣ ಅಂತಂದು ಹೇಳಿ ಎಲ್ಲ ಪ್ರಾಕ್ಟೀಸ್ ನಡೆಸಿದ್ರು. ಸೊ ಅದನ್ನು ನಾನು ನಿನ್ನೆ ವ್ಲಾಗ್ನಾಗ ಹೇಳೀನಿ. ನಾವೇನಾದರೂ ಒಂದು ಸಣ್ಣ ಸಣ್ಣ ಪರ್ಫಾರ್ಮೆನ್ಸ್ ಕೊಡಬೇಕಂದ್ರೆ ಈ ರೀತಿ ಹೆಣ್ಮಕ್ಳು ಟೈಮ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ, ಅದು ನಮ್ಮ ಯೋಗ ಕ್ಲಾಸೆಲ್ಲ ಮುಗಿಸ್ಕೊಂಡು ಮತ್ತು ಎಲ್ಲರೂ ನಮ್ಮ ಈ ಗ್ರೂಪ್ನೊಳಗೆ ಹೆಚ್ಚಾಗಿ ಹೌಸ್ ವೈಫ್ ಅದಾರ, ಬಿಸ್ನೆಸ್ಸು ವುಮೆನ್ಸ್ ಅದಾರ, ಮತ್ತು ಜಾಬ್ ಮಾಡೋರು ಇದ್ದಾರೆ. ಈ ರೀತಿ ಎಲ್ಲರೂ ನಾವು ಅದೀವಲ್ಲ. ಸೊ ಅಷ್ಟರೊಳಗೆ ನಮ್ಮದೆಲ್ಲ ಸ್ವಲ್ಪ ಟೈಮ್ ತೊಗೊಂಡು ಒಂದು ತಾಸು ನಾವೇನು ಯೋಗ ಕ್ಲಾಸಿಗೆ ಹೋಗ್ತೀವಲ್ಲ, ಎಲ್ಲರೂ ಟೈಮ್ ನೋಡಿಕೊಂಡು ಒಂದು ಗ್ರೂಪ್ ಐತಲ್ಲ ನಮ್ಮದು, ನಿಜ ಹೇಳ್ಬೇಕಂದ್ರೆ ಭಾಳ ಚೆನ್ನಾಗೈತಿ. ಸೊ ನಾವೆಲ್ಲ ಟೈಮ್ ತೊಗೊಂಡು 9ರಿಂದ 10 ಗಂಟೆ, 10ರಿಂದ 11 ಅಂಥೇಳಿ 2 ಬ್ಯಾಚ್ ಮಾಡ್ಕೊಂಡಿವಿ, ಒಂದು ಯೋಗ ಒಂದು ಜುಂಬಾ. ನಾವು ಇನ್ನು ಸೆಲೆಬ್ರೇಷನ್ ಮಾಡ್ಬೇಕಂತಂದ್ರೆ ಎಲ್ಲರೂ ಸೇರ್ಕೋತೀವಿ. ಸೊ ಆ ರೀತಿ ಎಲ್ಲರೂ ಸೇರಿಕೊಂಡು ಒಂದು ಟೈಮನ್ನು ತೊಗೊಂಡು ನಾವು ಪ್ರಾಕ್ಟೀಸ್ ಮಾಡಿ ಅದನ್ನು ನಾವು 2 ದಿನ ಹೊರಗೆ ಹೋಗಿ ಶೂಟ್ ಮಾಡಿ ನಾವು ಎಲ್ಲ ಇದು ಮಾಡೋದು ಅಂತಂದ್ರೆ ಶೂಟ್ ಮಾಡಿ ಇಟ್ಕೊಂಡು ಮತ್ತು ಅಪ್ಲೋಡ್ ಮಾಡೋದು, ಎಡಿಟಿಂಗ್ ಮಾಡೋದು ಅಂದ್ರೆ ನಿಜವಾಗಿ ಹೇಳ್ಬೇಕಂದ್ರೆ ತುಂಬ ಕಷ್ಟದ ವಿಷಯ ಇದು. ಯಾಕಂದ್ರೆ ಒಂದು ನಾವು ಸಣ್ಣ ರೀಲ್ ಮಾಡ್ಬೇಕಂದ್ರೆ ಈ ರೀತಿ ಡ್ಯಾನ್ಸ್ ಸ್ಟೆಪ್ ಮಾಡ್ಬೇಕಂದ್ರೆ ಸುಮಾರು ಒಂದು 15-20 ಜನ ಸೇರ್ಕೊಂಡು ಮಾಡ್ಬೇಕಂದ್ರೆ ಎಷ್ಟು ನಿಜವಾಗಿ ಹೇಳ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತತಿ ಅಂತಂದ್ರೆ ಅದು ಮಾಡೋರಿಗೆ ಗೊತ್ತಾಗ್ತತಿ. ಎಷ್ಟು ನಾವು ರೀಟೇಕ್ ತೊಗೊಂಡಿವಿ, ಎಷ್ಟು ನಾವು ಮತ್ತು ರೀಶೂಟ್ ಮಾಡೋದು, ಅದು ಮಾಡೋದು ಎಲ್ಲ ಮಾಡಿ ಮಾಡಿ ಫೈನಲಾಗಿ ಒಂದು 3 ಸಾಂಗನ್ನು ನಾವು ಶೂಟ್ ಮಾಡ್ಕೊಂಡ್ವಿ. ಒಳ್ಳೆ ಜಾಗ ಇತ್ತು. ಮತ್ತು ಈಗ ನಾವೇನಾದರೂ ಶೂಟ್ ಮಾಡ್ಬೇಕಂದ್ರೆ ಸ್ವಲ್ಪ ಲೊಕೇಶನ್ನು ಅದು ಚೆನ್ನಾಗಿರ್ಬೇಕು, ಬ್ಯಾಕ್ಗ್ರೌಂಡು ಅದು ಈ ರೀತಿ ಎಲ್ಲ ನೋಡಿಕೊಂಡು ನಮ್ಗೆ ಏನು ಮಿಡಲ್ ಡಾನ್ಸ್ ಮಾಡಕತ್ತಾರಲ್ಲ ಅವ್ರ ನಮಗೆಲ್ಲ ಇದನ್ನು ಡಾನ್ಸೆಲ್ಲ ಕಲಿಸ್ಕೊಟ್ಟಿದ್ದು. ಆ್ಯಕ್ಚುಲಿ ಅವರು ಡಾನ್ಸರ್ ಅದಾರ. ಪವರ್ ಗರ್ಭ ಮತ್ತು ಜುಂಬಾ ಕ್ಲಾಸಸ್ ಇವನ್ನೆಲ್ಲ ತೊಗೋತಾರೆ. ನಮ್ಮದು ಯೋಗ, ನಾವು ಒಂದು ಸ್ವಲ್ಪ ಸ್ಪೀಡಾಗಿ ಮಾಡ್ತೀವಿ ಅಂತಂದು ಸ್ಲೋ ಮಾಡ್ತೀವಿ. ಇವೆಲ್ಲ ನಮ್ಮ ಇದ್ರೊಳಗೆ ಅದಾವು. ಸೊ ಈ ರೀತಿ ಏನಾದರೂ ನಾವು ಮಾಡ್ಬೇಕಂದ್ರೆ ಎಲ್ಲರೂ ಸೇರ್ಕೋತೀವಿ. ನಿಜ ಹೇಳ್ಬೇಕಂದ್ರೆ ನಾವು ಈ ಒಂದು ತಾಸು ಏನು ಟೈಮ್ ತೊಗೊಂಡು ನಾವೆಲ್ಲರೂ ಸೇರಿಕೊಂಡು ಯೋಗ ಮಾಡೋದ್ರಿಂದ ಮತ್ತು ಈ ರೀತಿ ಸೆಲೆಬ್ರೇಷನ್, ಈ ರೀತಿ ಪರ್ಫಾರ್ಮೆನ್ಸ್ಗಳನ್ನು ಮಾಡೋದ್ರಿಂದ ನಿಜವಾಗಿ ಹೇಳ್ಬೇಕಂದ್ರೆ ನನಗಂತೂ ಒಂಥರ ಪಾಸಿಟಿವ್ ಎನರ್ಜಿನ ಸಿಗ್ತೈತೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಯೋಗ ಹೋಗಿ ಬಂದ್ನಿ ಅಂದ್ರೆ ಅಷ್ಟು ನನಗೆ ಖುಷಿ ಆಗ್ತೈತಿ. ಸೊ ಇದು ಮಂಗಳವಾರ ಅದೆಲ್ಲ ಮುಗಿಸಿ ಬಂದಮೇಲೆ ಇನ್ನು ಮಂಗಳವಾರ ಸಾಯಂಕಾಲ ಸ್ವಲ್ಪ ನಾನು ಏನದು ಪಡ್ಡಿಗೆ ಹಾಕಿದ್ದೆ. ಸೊ ಅದನ್ನು ಎಲ್ಲ ರುಬ್ಕೊಂಡು ಇಟ್ಕೊಂಡಿನಿ. ಇನ್ನು ಬುಧವಾರ ಮತ್ತು ನಮ್ಗೆ ನೆಕ್ಸ್ಟ್ ಬೆಳಗ್ಗೆ ಇನ್ನೊಂದು ಶೂಟ್ ಇತ್ತು, ಇನ್ನು ಒಂದು ಹಾಡಿಂದು. ಸೊ ಎರಡು ಸಾಂಗ್ ಏನೈತಲ್ಲ ನಾವು ಮಂಗಳವಾರ ಮಾಡಿದ್ವಿ, ಇನ್ನು ಒಂದು ಬುಧವಾರಕ್ಕೆ ಇಟ್ಕೊಂಡಿದ್ವಿ. ಯಾಕಂದರೆ ತುಂಬಾ ಲೇಟ್ ಆಗಕತ್ತಿತ್ತು ಮತ್ತು ಭಾಳಷ್ಟು ಹೆಣ್ಮಕ್ಳಿಗೆ ಕೆಲಸ ಇರ್ತಾವಲ್ರಿ. ಸೊ ಹೀಗಾಗಿ ವರಮಹಾಲಕ್ಷ್ಮಿ ಒಂದು ಬಂದಿತ್ತಲ್ಲ, ಸೊ ನನಗೂ ಅವಸರ ಇತ್ತು. ಹೀಗಾಗಿ ಒಂದೇ ದಿನ ಬೇಡ ಅಂತಂದು ಹೇಳಿ 2 ದಿನ ಮಾಡಕತ್ತಿದ್ರು. ಒಂದು ಮಂಗಳವಾರ ಎರಡು ಮುಗಿದ ಮೇಲೆ ಮತ್ತು ನನ್ನ ಮನೆಗೆ ಬಂದು ಮನೆ ರೂಟೀನು ಅವೆಲ್ಲ ಇರ್ತಾವಲ್ರಿ, ರೆಗ್ಯುಲರ್ ಎಲ್ಲ ಕೆಲಸ ಮಾಡಿಕೊಂಡು ಸಾಯಂಕಾಲ ಒಂದಿಷ್ಟು ಪಡ್ಡಿಗೆಲ್ಲ ರುಬ್ಬಿಟ್ಕೊಂಡ್ಬಿಟ್ಟೆ. ಅದಾದಮೇಲೆ ಇನ್ನು ಬುಧವಾರ ಮತ್ತು ನಾವು ಬೆಳಗ್ಗೆ ಮತ್ತು 9:30ಗೆ ಇನ್ನೊಂದು ಶೂಟ್ ಇಟ್ಕೊಂಡಿದ್ವಿ. ಯಾಕಂದರೆ ನಾವು ಮಂಗಳವಾರ ಮತ್ತು ಬುಧವಾರ ಅಷ್ಟೇ ನಾವು 2 ದಿನ ಅಪ್ಲೋಡ್ ಮಾಡಬೇಕಿತ್ತು. ಇಂಡಿಪೆಂಡೆನ್ಸ್ ಡೇಗಂತ ನಾವು ಇದನ್ನು ಮಾಡೋಕ್ಕಾಗಿದ್ದಿಲ್ಲ. ಸೊ ಹೀಗಾಗಿ ಅಡ್ವಾನ್ಸಾಗಿ ಮಾಡಿದ್ರೆ ಚಲೋ ಇರ್ತೈತಲ್ರಿ. ಹೀಗಾಗಿ ಗುರುವಾರ ಇನ್ನು ಇತ್ತಲ್ಲ, ಹೀಗಾಗಿ ಮಂಗಳವಾರ ಬುಧವಾರ ಶೂಟ್ ಮುಗಿಸ್ಕೊಂಡು ಮತ್ತು ಯಾರ್ಯಾರು ಬೇಕಲ್ಲ ಎಲ್ಲ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಮತ್ತು ಯೂಟ್ಯೂಬ್ನಾಗ ಹಾಕೋಕೆ ಈಸಿ ಆಗ್ತೈತೆ ಅಂತ ಹೇಳಿ ನಾವು ಬುಧವಾರ ನಾವು ಬೆಳಗ್ಗೆ ಇನ್ನೊಂದು ಶೂಟ್ ಇಟ್ಕೊಂಡಿದ್ವಿ. ಅದಕ್ಕೆ ನಾವು ವೈಟ್ ಕುರ್ತಿ ಮತ್ತು ವೈಟ್ ಟಾಪು ಮತ್ತು ಟ್ರೈ ಕಲರ್ ದುಪ್ಪಟ್ಟ ಈ ರೀತಿ ಡ್ರೆಸ್ ಕೋಡನ್ನು ಇಟ್ಕೊಂಡಿದ್ವಿ. ನಿನ್ನೆದಕ್ಕೆ ಜೀನ್ಸ್ ಪ್ಯಾಂಟು ಮತ್ತು ವೈಟ್ ಟಾಪು ಈ ರೀತಿ ಒಂದು ಡ್ರೆಸ್ ಕೂಡ ಇಟ್ಕೊಂಡಿದ್ವಿ. ನಿಜವಾಗಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ನಾವು ಇದನ್ನ ಶೂಟ್ ಆಯ್ತು. ಮತ್ತು ಎಲ್ಲರೂ ಅವರವರ ಇದ್ರೊಳಗೆ ಅಪ್ಲೋಡ್ ಮಾಡಿದರು ಮತ್ತು ನಾನು ಹಾಗೆ ಅಪ್ಲೋಡ್ ಮಾಡೀನಿ. ಸೊ ಶಾರ್ಟ್ ವಿಡಿಯೋ ಎಲ್ಲರೂ ನೋಡಿರಿ. ಮತ್ತು ಈ ಹಾಡಂತೂ ಇಷ್ಟು ಮಸ್ತ್ ಸ್ಟೆಪ್ಪು ಇದು ಆಗಿತ್ತಂದ್ರೆ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತು ನೋಡಿರಿ. ಇನ್ನು ನೋಡಿರಿ, ನಾವು ಸುಮಾರು ಒಂದು 7-8 ಸತಿ ನಾವು ಇದನ್ನು ರೀಟೇಕ್ ತೊಗೊಂಡೀವಿ. ಇವರೇನೋ ನಮ್ಗೆ ಫೋಟೋಶೂಟ್ ಮಾಡಾಕತ್ತಾರಲ್ಲ, ಅವರು ನಮ್ಮ ಯೋಗ ಟೀಚರು ಕ್ಷಿತಿಜ ಮ್ಯಾಮ, ಪೂಜಾ ಮ್ಯಾಮ. ಭಾಳ ಸತಿ ನನ್ನ ವ್ಲಾಗ್ನಾಗ ನೋಡಿರು. ಸುಮಾರು ಒಂದು 5-6 ಸತಿ ನಾನು ಇದು ರೀಟೇಕ್ ಆದಮೇಲೆ ಇದು ಶೂಟ್ ಮಾಡ್ಕೊಂಡ್ವಿ. ಇದು ಹಾಡು ಇನ್ನು ಮಸ್ತ್ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಮಸ್ತ್ ಆತು ನೋಡಿರಿ. ಇನ್ನು ಇದು ಒಂದು ಸಾಂಗ್ ಆದರೂ ಸುಮಾರು ಒಂದು 4-5 ಸತಿ ನಾವು ರೀಟೇಕ್ ರೀಟೇಕ್ ಅನ್ಕೊತನ ಒಂದು ತಾಸಂತೂ ಇದ್ರಾಗ ಹೋತು ನೋಡಿರಿ. ನಿನ್ನೆಕ್ಕಿಂತ ಸ್ವಲ್ಪ ಜಲ್ದಿನೇ ಮುಗಿಸ್ಕೊಂಡ್ವಿ. ನಿನ್ನೆ 2 ಸಾಂಗ್ ಇದ್ವಲ್ಲ, ಹೀಗಾಗಿ ಲೇಟ್ ಆಯ್ತು. ಇವತ್ತು ಸ್ವಲ್ಪ ಬೇಗನೆ ಆಯ್ತು. ಮತ್ತು ಈ ಹಾಡೂ ಅಷ್ಟು ಚೆನ್ನಾಗೈತೆ, ದೇಶ ರಂಗೀಲ. ಸೊ ಕಾಪಿರೈಟ್ ಬರ್ತೈತಿ ಅಂತ ನಾನು ಎಲ್ಲದಕ್ಕೂ ವಾಯ್ಸ್ ಕೊಡಕತ್ತೀನಿ. ಜಸ್ಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಾತು. ಮಂಗಳವಾರ ಮತ್ತು ಬುಧವಾರ ಏನೆಲ್ಲ ನಡೀತು ನಮ್ಮ ಕ್ಲಾಸ್ನೊಳಗೆ ಮತ್ತು ನನ್ನ ಡೈಲಿ ರೂಟೀನ ಸ್ವಲ್ಪ ಆ್ಯಡ್ ಮಾಡೀನಿ. ಯಾಕಂದರೆ ಅದು ಅಂತೂ ಇದ್ದೇ ಇರ್ತೈತಲ್ರಿ. ಇನ್ನು ಹಬ್ಬದ ತಯಾರಿ ಅಂದ್ರೆ ನಿಮಗೆಲ್ಲರಿಗೂ ಗೊತ್ತು ಎಷ್ಟು ಗಡ್ಬಡಿ ಇರ್ತೈತಿ ಅಂತ. ಸೊ ಹೀಗಾಗಿ ಜಸ್ಟ್ ಮಂಗಳವಾರ ಬುಧವಾರ ಏನೆಲ್ಲ ನಡೀತು ಕ್ಲಾಸ್ನಾಗ ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಇನ್ನು ನಾಳೆ ಮತ್ತು ಇಂಡಿಪೆಂಡೆನ್ಸ್ ಡೇದು ವ್ಲಾಗ್ ಬೇರೆ ಬರ್ತೈತಿ. ಸೊ ಅದನ್ನು ಎಲ್ಲ ಶೇರ್ ಮಾಡ್ಕೊತೀನಿ. ಅದು ಆದಮೇಲೆ ವರಮಹಾಲಕ್ಷ್ಮಿ ಹಬ್ಬದ್ದು ಎಲ್ಲ ಶೇರ್ ಮಾಡ್ಕೊತೀನಿ. ಇದು ಆದಮೇಲೆ ಇನ್ನು ನೆಕ್ಸ್ಟು ಸ್ನ್ಯಾಕ್ಸ್ ಪಾರ್ಟಿ ಇಟ್ಟಿದ್ರು. ಸೊ ನಾನು ಮತ್ತು ಸುನೀತಾ ಏನು ನಿಂದಿರಲಿಲ್ಲ, ಯಾಕಂದರೆ ನನಗೂ ಭಾಳ ಲೇಟ್ ಆಗಾಕತ್ತಿತ್ತು, ಸ್ವಲ್ಪ ಹೊರಗಡೆ ಅದು ಹೋಗಬೇಕಿತ್ತು. ಹೀಗಾಗಿ ನಾನು ಮತ್ತು ಸುನೀತಾ ವಾಪಸ್ಸು ಜಲ್ದಿನ ಮನೆಗೆ ಬಂದ್ವಿ. ಅವ್ರದ್ದೆಲ್ಲ ಮಸ್ತ್ ಮತ್ತು ನೆಕ್ಸ್ಟು ಸ್ನ್ಯಾಕ್ಸ್ ಪಾರ್ಟಿ ಅದು ಎಲ್ಲ ಇತ್ತು. ಸೊ ಅದಕ್ಕೆ ನಾವೇನು ಅಟೆಂಡ್ ಆಗಕ್ಕೆ ಹೋಗಲಿಲ್ಲ. ಸೊ ಜಸ್ಟ್ ಬುಧವಾರ ಬೆಳಗ್ಗಿನ ಕ್ಲಿಪ್ಸ್ ಅಷ್ಟೇ ನಾನು ಶೇರ್ ಮಾಡ್ಕೊಂಡು. ಇನ್ನು ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.